ನಮಸ್ಕಾರ ಗೆಳೆಯರೇ, ಮತ್ತೊಂದು ಮೇಂಟೆನೆನ್ಸ್ ವಿಡಿಯೋಗೆ ಸ್ವಾಗತ. ಇದನ್ನು D I Y, do it yourself maintenance video ಅಂತ ಕರಿಬೋದು. ಸೊ ಇವತ್ತು ಬಂದ್ಬಿಟ್ಟು the main part, ಯಾವುದೇ ಮೋಟರ್ ಸೈಕಲ್ ತೊಗೊಂಡ್ರೆ the main part are the brakes, front ಮತ್ತು rear as well as clutch. So ಇವತ್ತು ನಾನು ಏನು ಮಾಡೋಕ್ಕೆ ಹೊರಟಿದ್ದೀನಿ ಅಂದರೆ, ನಮ್ಮ ಫ್ರೆಂಡು ಇದ್ದಾನೆ ಜೊತೇಲಿ. ಸೊ ಇಬ್ಬರು ಬಂದ್ಬಿಟ್ಟು ಏನು ಮಾಡೋಕ್ಕೆ ಹೊರಟಿದ್ದೀವಿ ಅಂದರೆ, ನನ್ನ ಗಾಡಿ ಮೇಲೆ brake fluid flush and top up, both rear brake. ಇದೇ ರೇರ್ ಬ್ರೇಕ್ ಫ್ಲೂಯಿಡ್ ರಿಸರ್ವರ್ ನೋಡ್ತಾ ಇರ್ಬೋದು. ಆಮೇಲೆ ಫ್ರಂಟ್ ಬ್ರೇಕ್ ಇಲ್ಲೊಂದಿದೆ, ಆಮೇಲೆ ಇಲ್ಲೊಂದಿದೆ. ಎರಡೂ ಫ್ಲಶ್ ಮಾಡಿಬಿಟ್ಟು, ಬೇಸಿಕ್ಲಿ ಏನಕ್ಕೆ ಮಾಡ್ತಾರೆ ಫ್ಲಶ್ ಅಂತ ಅಂದರೆ, ಏರ್ ಇದ್ದರೆ ನಿಮ್ಮ ಬ್ರೇಕ್ ಫ್ಲೂಯಿಡಲ್ಲಿ ಇಲ್ಲ ಈ ಪೈಪ್ಗಳಲ್ಲಿ ಏರ್ ಇತ್ತು ಅಂದರೆ ಅದನ್ನು ತೆಗಿಬೇಕು. ತೆಗೆದಾಗ ನಿಮಗೆ ಬ್ರೇಕಿಂಗು ಮತ್ತು ಇದು ತುಂಬ ಇಂಪ್ರೂವ್ ಆಗುತ್ತೆ. ಸೊ ಅದನ್ನು ಕಂಪ್ಲೀಟ್ ಏರ್ ಬಬಲ್ಸ್ನ ತೆಗೆದ್ಬಿಟ್ಟು, ಏರ್ ಇತ್ತು ಅಂದರೆ ತೆಗೆದು, ಕಂಪ್ಲೀಟು ಬ್ರೇಕ್ ಫ್ಲೂಯಿಡ್ ಫ್ಲಶ್ ಮತ್ತು ರೀಫಿಲ್ ಮಾಡಿಬಿಟ್ರೆ, ಕ್ಲಚ್ ಕೂಡ ಎಲ್ಲ ಮಾಡಿದ್ರೆ ನಿಮಗೆ ಗಾಡಿ ಸಿಕ್ಕಾಪಟ್ಟೆ ಫೀಲ್ ಇರುತ್ತೆ. ಬ್ರೇಕಿಂಗು ಕ್ಲಚಿಂದು ಕ್ಲಚ್ ಸ್ಮೂತ್ ಆಗುತ್ತೆ. ಸೊ ಫ್ರಂಟ್ ಬ್ರೇಕು ಸ್ಕ್ವಿಶಿ ಇತ್ತು ಅಂದರೆ should do a brake fluid flush depending on what is the intensity of the squishiness. ಈ ಕೆಲಸನ ನಾವೇನು ಮಾಡ್ತಾ ಇದ್ದೀವಲ್ಲ, ಫ್ರಂಟ್ ಬ್ರೇಕ್, ರೇರ್ ಬ್ರೇಕ್ ಮತ್ತು ಕ್ಲಚ್ ಫ್ಲೂಯಿಡ್ ಫ್ಲಶ್ ಮಾಡಿಬಿಟ್ಟು ಹೊಸ ಆಯಿಲ್ ಹಾಕೋದು, ಅದನ್ನು ನಾವೇನಾದರೂ ಹೊರಗಡೆ ಶೋರೂಮಲ್ಲಿ ಮಾಡೋಕ್ಕೆ ಕೊಟ್ಟರೆ ಸರಿಯಾಗಿ ಜಡಿತಾರೆ ಹಾಕೊಂಡು ನಿಮಗೆ. ಸೊ ಹಂಗಾಗಿ ಮತ್ತು ಚೆನ್ನಾಗಿ ಮಾಡಲ್ಲ ಅವರು. I mean, ನಾವು ಮಾಡಿದಷ್ಟು ಕೇರ್ಫುಲ್ಲಾಗಿ ಮಾಡಲ್ಲ ಅವರು. ಹಂಗಾಗಿ ನಾವು we are taking this in our own hands and we are working on our own bikes, and ಇವತ್ತು ಈ ಪ್ರೊಸೆಸ್ನ ಮಾಡ್ತಾಯಿದ್ದೀವಿ. ಸೊ ಏನೇನು ಬೇಕು ಅಂತ ಕೇಳ್ಬೋದು ನೀವು ಬ್ರೇಕ್ ಫ್ಲೂಯಿಡ್ ಫ್ಲಶ್ ಮತ್ತು ಕ್ಲಚ್ ಫ್ಲೂಯಿಡ್ ಫ್ಲಶ್ಗೆ. ಸೊ ತೋರಿಸ್ತೀನಿ ಬನ್ನಿ. ಇದೇ ನೋಡಿ, the Motul dot four racing brake fluid can ಇದು. ಸೊ ಇದು ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ಎಮ್ ಎಲ್ಲು. ಅಷ್ಟು ಹಾಕಲ್ಲ. ಈ ಒಂದು ಬಾಕ್ಸ್ ಇದ್ದರೆ ಎರಡು ಬೈಕ್ ಮಾಡ್ಬೋದು ನಾವು. ಸೊ ಇದೊಂದು ಯೂಸ್ ಮಾಡ್ತೀವಿ, ಇದೇ ಮೇನು. ಆಮೇಲೆ ಟೂಲ್ಸ್ ಎಲ್ಲ ಇದೆ ನೋಡಿ. ಇದೆಲ್ಲ ಹೆಕ್ಸ್ ಕಿಟ್ ಇದು. ಆಮೇಲೆ ಈ ಥರ ಕಿಟ್ ಇದೆ. ಆಮೇಲೆ ಇದು ಎಕ್ಸ್ಟ್ರಾ ಕಿಟ್ಟು. ಇದು ಇದೇ ನೋಡಿ, ಇದು main brake fluid flush system ಅಂತಾರೆ. ಇದು ಹಿಂಗೆ ಒತ್ತಾದರೆ ನಿಮಗೆ ಏರ್ ಬಬಲ್ಸ್ ಎಲ್ಲ ಹೊರಗಡೆ ತೆಗೆಯುತ್ತೆ, ಪ್ರೆಷರ್ ಬಿಲ್ಡ್ ಮಾಡುತ್ತೆ. ಸೊ ಇಷ್ಟೇ ಪ್ರಿಪ್ರೇಷನ್ನು. ಒಂದು ಚಾಲೆಂಜು ಏನು ಅಂತಂದರೆ, ಫ್ರಂಟು ತುಂಬಾ ಈಸಿ ಮಾಡೋಕ್ಕೆ. ಇದೆಲ್ಲ ಇಲ್ಲೇ ಇದೆ. ಆಮೇಲೆ ರಿಸರ್ವಯರು ಇಲ್ಲೇ ಇದೆ ಫ್ರಂಟು.
ಬಟ್ ಇದಿದೆ ಅಲ್ವಾ, ಇದು ಟಫೆಸ್ಟ್ ಪಾರ್ಟ್. ಯಾಕಂದರೆ ಇದನ್ನು ಬಿಚ್ಚಬೇಕು, ಬಿಚ್ಬಿಟ್ಟು ಬ್ರೇಕ್ ಫ್ಲೂಯಿಡ್ನ ಒಳಗಡೆ ಹಾಕಬೇಕು. ಹಾಕೋಕ್ಕೆ ಸ್ಪೇಸೇ ಇಲ್ಲ ಇಲ್ಲಿ, ತುಂಬ ಅಡಚಣೆ ಇದೆ. ಆಮೇಲೆ ಬ್ರೇಕ್ ಫ್ಲೂಯಿಡ್ ನೀವು ಚೇಂಜ್ ಮಾಡ್ತೀರಾ ಅಂದರೆ ಇದೆಲ್ಲ ಕವರ್ ಮಾಡಬೇಕು, ಎಂಟೈರ್ ಈ ಏರಿಯಾ ಕವರ್ ಮಾಡಬೇಕು. ಸ್ವಲ್ಪ ಏನಾರು ಒಂದು ಹನಿನೂ ಬಿತ್ತು ಇಲ್ಲಿ ಮತ್ತು ಕೈ ಮೇಲೆಲ್ಲ ಬಿತ್ತು ಅಂದರೆ ತುಂಬ ಕರೋಸಿವು, ತುಂಬಾ ಪ್ರಾಬ್ಲಮ್ ಆಗಿಬಿಡುತ್ತೆ. So brake fluid is the most dangerous liquid ಅದು. ಸೊ ಹುಷಾರಾಗಿ ಮಾಡಬೇಕು. ಅದಕ್ಕೆ ಕೈ ಗ್ಲೌಸೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಬನ್ನಿ ಶುರು ಹಚ್ಕೊಳ್ಳೋಣ ಕೆಲಸ.
A few moments later.
So ಏನಾಯಿತು ಅಂದರೆ, ಅಲ್ಲಿ ಹಾಕೋಕ್ಕೆ ಫ್ಲೂಯಿಡ್ ಜಾಗ ಇಲ್ಲ, ಹಂಗಾಗಿ ಅದನ್ನು ಬಿಚ್ಚೋ ಬದಲಿ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀನಿ. ಸೊ ಏನಾಯಿತು ಅಂದರೆ ಬೇಸಿಕ್ಲಿ ಆಗಲಿಲ್ಲ ಅದು. ಅದು ಬ್ರೇಕ್ ರಿಸರ್ವಾಯರ್ ಇದೆ ಸೀಟ್ ಕೆಳಗಡೆ, ರೈಡರ್ ಸೀಟ್ ಕೆಳಗಡೆ. ಅದಕ್ಕೆ ನನಗೆ ತೆಗಿಯೋಕ್ಕಾಗಲಿಲ್ಲ. ಯಾಕಂದರೆ ತೆಗಿಯೋ ಬದಲಿ ನಾವೇನು ಮಾಡಿದ್ವಿ, ರೈಡರ್ ಸೀಟ್ನ ತೆಗೆದ್ಬಿಟ್ಟು ಫನಲ್ ಥ್ರೂ ಫ್ಲೂಯಿಡ್ನ ಹಾಕೋಣ ಅಂತ ಡಿಸೈಡ್ ಮಾಡಿದ್ವಿ. ಬಟ್ ಫನಲ್ ಬಂದ್ಬಿಟ್ಟು ತುಂಬಾ ದಪ್ಪ ಇದೆ ನೋಡಿ, ತುದಿ ತುಂಬಾ ದಪ್ಪ ಇದೆ. ಪ್ಲಸ್ ಅದು ಹೋಗ್ತಾ ಇಲ್ಲ, ಡಯಾಮೀಟ್ರ್ ತುಂಬಾ ತಿಕ್ಕಾಗಿದೆ. ಸೊ ಇನ್ನೊಂದು ಥಿನ್ ಫನಲ್ ತೊಗೊಳೋಣ ಅಂತ ಬಂದಿದ್ದೀನಿ ಇಲ್ಲಿ. ಹೋಮ್ ಡಿಪೋ ಅಂತ ಕಾಣ್ತಿರ್ಬೋದು ನಿಮಗೆ. ಸೊ ಇಲ್ಲಿ ಹಾರ್ಡ್ವೇರು ಎಲ್ಲ ಸಿಗುತ್ತೆ, ಚೀಪಾಗೂ ಸಿಗುತ್ತೆ.
One eternity later.
So first step ಬಂದ್ಬಿಟ್ಟು ನಾವು ಇದನ್ನು ತೆಗಿಬೇಕು. ಈ ಕ್ಯಾಪ್ನ ತೆಗೆದ್ಬಿಟ್ಟು ಇಲ್ಲಿ ನಾವು ಟ್ಯೂಬ್ ಹಾಕ್ತೀವಿ. ಆಮೇಲೆ ಈ ಕ್ಯಾಪ್ನು ತೆಗಿಬೇಕು ನಾವು. ಇಲ್ಲಿ ಕಾಣ್ತಿದೆ ಅಲ್ವಾ, ಈ ಕ್ಯಾಪ್ ತೆಗೆದ್ಬಿಟ್ಟು ಮೇಲ್ಗಡೆಯಿಂದ ಫನಲ್ ಟ್ಯೂಬ್ ಹಾಕ್ಬಿಟ್ಟು ಇಲ್ಲಿ ಫ್ಲೂಯಿಡ್ ಹಾಕಬೇಕು. ಸೊ ಇನ್ನೊಂದು ಬಂದ್ಬಿಟ್ಟು ಪ್ರೆಷರ್ದು ಡಿವೈಸ್ ಇದೆ ನಂದು. ಇದೇನಂತಾರೆ ಗುರು ಇದಕ್ಕೆ?
Bleeding kit.
So bleeding kit use ಮಾಡ್ಕೊಂಡು ಅಲ್ಲಿ ಪಂಪ್ ಮಾಡಿದಾಗ ಏರ್ ಹೊರಗಡೆ ಬರುತ್ತೆ. ಇಲ್ಲಿ ಟಾಪಪ್ ಮಾಡ್ತಾ ಹೋಗಬೇಕು. ತೋರಿಸ್ತೀನಿ ನಿಮಗೆ. ಸೊ ಇದು ನೋಡ್ತಾ ಇದ್ದೀರಾ, ಇದನ್ನು ತೆಗ್ದೆ ನಾನು ಹಿಂಗಿತ್ತು, ಇದನ್ನು ತೆಗಿಬೇಕು. ಪ್ಲಸ್ ಇಲ್ಲೊಂದಿದೆ, ಇದನ್ನು ತೆಗಿಬೇಕು. ಇದು ಇವಾಗಲೇ ತೆಗೆದು ಇಟ್ಕೊಂಡ್ಬಿಡ್ತೀನಿ, ಫ್ರಂಟ್ ಮಾಡ್ಬೇಕಾದ್ರೆ ಮಾತ್ರ ಬಿಚ್ಚಬೇಕು. ಆಮೇಲೆ ಯಾವುದು ಯಾವ ಸ್ಪ್ರಾಕೆಟು?
ಅಚ್ಚ ಇದು
ಹಾಂ, ಏನದು?
ಅದು ಕೂರ್ಸ್, ಅದು ಹಿಂಗೆ ಕೂರುತ್ತೆ ಮಗ.
Okay, oh got it. So ಇದನ್ನು ತೆಗೆದೆ. ನೆಕ್ಸ್ಟ್ ಬಂದು ಈ ಕ್ಯಾಪ್ ಬೇರೆ ತೆಗಿಬೇಕು, ತೆಗೆದುಬಿಡ್ತೇನೆ.
ಗ್ಲೌಸ್ ಹಾಕೊಂಡದೇ ಮರ್ತ್ಬಿಟ್ಟೆ ನಾನು. ಹುಷಾರಾಗಿರ್ಬೇಕು, ಯಾಕಂದರೆ ಹೈಲಿ ಕೊರೋಸಿವ್ ಇದು. ಸೊ ನೋಡ್ತಾ ಇದ್ದೀರಾ, ಬಿಚ್ಚಿದ್ದೀನಿ ನಾನು ಇವಾಗ. ಲೆವೆಲ್ ಬಂದು ಮಿನ್ ಮ್ಯಾಕ್ಸ್ ಮಧ್ಯ ಇದೆ, ಸ್ವಲ್ಪ ಮ್ಯಾಕ್ಸ್ ತನಕ ಹತ್ರ ಇದೆ ಲೆವೆಲ್ಲು. ಆಮೇಲೆ ಪ್ರಾಪರಾಗಿ ಬಟ್ಟೆ ಹಾಕಿದ್ದೀವಿ. ಸೊ ಇವಾಗ ಮೇಲ್ಗಡೆಯಿಂದ ಟ್ಯೂಬ್ ಹಾಕು ಮಗ. ಟ್ಯೂಬ್ ಹಾಕ್ಬಿಟ್ಟು ಮೇಲ್ಗಡೆಯಿಂದ ಫಿಲ್ ಮಾಡೋದು. ನಟ್ಟು ಲೂಸ್ ಮಾಡಬೇಕಿದು. ಲೂಸ್ ಮಾಡಿ ಇಲ್ಲಿ ಕಿಟ್ನ ಹಾಕ್ಬಿಟ್ಟು ಹೀಗೆ ಪಂಪ್ ಮಾಡಬೇಕು. ಪಂಪ್ ಮಾಡಿದಾಗ ಏರೆಲ್ಲ ಕಿಟ್ ಒಳಗಡೆ ಹೋಗಿ ಕುತ್ಕೊಂಡು ಹೊಸ ಫ್ಲೂಯಿಡು ಫ್ಲೋ ಆಗುತ್ತೆ.
ಲೆವೆನ್ ಕರೆಕ್ಟ್. ಇದು ಚೆಕ್ ಮಾಡ್ಕೊ ಅಷ್ಟೇ. ಲೂಸ್ ಮಾಡಿದ್ರೆ ಎಲ್ಲ ಫ್ಲೂಯಿಡ್ ಆಚೆ ಬಂದ್ಬಿಡುತ್ತೆ.
Perfect, eleven millimetre.
ಈಗ ಈ ಸರ್ಕಸ್ ನೀನ್ ಮಾಡಬೇಕು.
ಹಾಂ.
ಯಾವುದು ಇದು ಫ್ಲೂಯಿಡ್ ಹಾಕ್ಬೇಕು, ಬ್ರೇಕ್ ಬ್ರೇಕ್ ಹೊಡಿಬೇಕು.
ಓಕೆ, ಸೊ ಫಸ್ಟು ಆ ಪೈಪ್ನ ಇಲ್ಲಿ ಹಾಕಿ ರೆಡಿ ಮಾಡ್ಕೊಂಬಿಡೋಣ. ಸೊ ಕೆಳಗಡೆ ಬರಲಿ.
ಓಕೆ, that's good ಮಗ, that's good.
ಸೊ ಗುಡ್ಡಾ?
Yeah, so you just put the fluid from here, that's it.
Okay.
ನೀನು ಮುಟ್ಬೇಡ ಅದನ್ನ. Just keep putting the fluid from here and ready.
ಇಲ್ಲ ಇಲ್ಲ ಇಲ್ಲ. ಯಪ್.
ಅಲ್ಲಿ ನೀನು ಬ್ರೇಕ್ ಫ್ಲೂಯಿಡ್ ಇಟ್ಕೊ ನಿನ್ನ ಕೈಯಲ್ಲಿ.
ಎಲ್ಲಿದೆ ಬ್ರೇಕ್? ಇಲ್ಲಿದೆಯಾ? So Motul six sixty dot four brake fluid ಹಾಕ್ತಾ ಇದ್ದೀವಿ. ಸೊ ಪ್ರೆಷರ್ ಬಿಲ್ಡ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಪಂಪ್ ಮಾಡಬೇಕು. ಓಕೆ, ಕರೆಕ್ಟಾಗಿ ಕುತ್ಕೊಂಡಿದೆ, ಒಳಗಡೆ ಕರೆಕ್ಟಾಗಿ ಬೀಳುತ್ತೆ. ಸೊ ಎರಡು ಹೋಲ್ ಮಾಡಿದ್ದೀವಿ. ಇದನ್ನು ಲೂಸ್ ಮಾಡಬೇಕು. ಅದನ್ನು ಮಾಡಿಬಿಟ್ಟು ಪಂಪ್ ಮಾಡಬೇಕು.
ಓಕೆ,
ಲೂಸ್ ಆಯಿತು, ಲೂಸ್ ಆಯ್ತಲ್ಲ.
ಯಾ, ಪಂಪ್ the break.
Pump ಮಾಡ್ದ ಫಸ್ಟು.
ಹಾಂ, ಬ್ರೇಕ್ ಪಂಪ್ ಮಾಡು.
ಪಂಪ್ ಮಾಡ್ತಾ ಇದ್ದೀವಿ ಬ್ರೇಕ್ಸು, ನೋಡ್ತಾ ಇರ್ಬೋದು. ಅಲ್ಲಿ ಬಬಲ್ಸ್, ಏರ್ ಬಬಲ್ಸ್ ಬರ್ತಾ ಇದೆ, ಕಾಣ್ತಾ ಇದೆಯಾ? That is the air bubbles for you guys.
ಸಾಕು, ತುಂಬ ಹಾಕ್ಬೇಡ.
ಈ ಥರ ಹಾಕ್ಬಿಟ್ಟು ಪಂಪ್ ಮಾಡ್ತಾ ಇದ್ರೆ ಅಂಟಿಲ್ the air bubbles ಹೋಗುತ್ತಲ್ಲ, ಅಲ್ಲಿ ತನಕ ಪಂಪ್ ಮಾಡಬೇಕು. ಏರ್ ಬಬಲ್ಸ್ ಬರ್ತಾ ಇಲ್ಲ ಅಂದರೆ it's done ಅಂತ. ಎಲ್ಲ ಕರೆಕ್ಟಾಗಿ ಕ್ಲೀನ್ ಮಾಡಬೇಕು. ಇದು brake cleaner. This is use for cleaning the cap and whatever seal. I think it's pretty clean ಅನಿಸ್ತಾ ಇದೆ. ಗುಡ್ ಗುರು.
So ಇದನ್ನು ತೆಗೆದ್ಬಿಟ್ಟು ಕ್ಯಾಪ್ ಹಾಕಿದ್ರೆ we are done for the rear. ಇದನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ ಬ್ರೇಕ್ ಫ್ಲೂಯಿಡ್ ಹಾಕ್ಬಿಟ್ಟು. ಇದೆಲ್ಲ ಕ್ಲೀನ್ ಮಾಡಬೇಕು ಆ್ಯಕ್ಚುಲಿ. ನೋಡಿ, ಅಷ್ಟಿದೆ ಇನ್ನು. ಇದನ್ನು ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಮತ್ತೊಂದು ಸರಿ ಕ್ಯಾಪ್ ಹಾಕ್ತೀನಿ ಇಲ್ಲಿ. ಸೊ ಪ್ರಾಪರಾಗಿ ಕ್ಲೀನ್ ಆಗಿದೆ ಇವಾಗ. ಇದನ್ನು ಹಾಕ್ಬಿಟ್ರೆ ರೇರ್ದು ಡನ್.
Done.
So front ಮಾಡ್ತಾ ಇದ್ದೀವಿ ಇವಾಗ, ರೇರ್ದಾಯಿತು. ನೋಡ್ತಾ ಇದ್ದೀರಾ, ಇದೊಂದು ಕ್ಯಾಪ್ ತೆಗ್ದಿದ್ದೀನಿ ಇಲ್ಲಿ, ಇದೊಂದು ಕ್ಯಾಪ್ ತೆಗ್ದಿದ್ದೀವಿ, ಇಲ್ಲಿದೆ ಕ್ಯಾಪ್ ಎರಡು. ಇವಾಗ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಏನು ಮಾಡಬೇಕು, ಇದನ್ನು ಕ್ಯಾಪ್ನ ಬಿಚ್ಚಬೇಕಲ್ವಾ, ಇಲ್ಲಿ ಸ್ಕ್ರೂನು ತೆಗಿಬೇಕು. ತೆಗೆದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಸೊ ನೋಡ್ತಾ ಇದ್ದೀರಾ, ಇದು ಕವರ್ ಮಾಡಿದ್ದೀವಿ. This is the most important part. I mean ತುಂಬಾ ಕೊರೋಸಿವ್. ಫ್ರಂಟ್ ಬ್ರೇಕ್ ಫ್ಲೂಯಿಡ್ ಇರಲಿ, ರೇರ್ ಬ್ರೇಕ್ ಫ್ಲೂಯಿಡ್ ಇರಲಿ, ತುಂಬಾ ಕೊರೋಸಿವ್. ಸೊ ಹಂಗಾಗಿ ಒಂದು ಡ್ರಾಪ್ ಬಿದ್ರೂ it will be a very hectic task to clean and it's very dangerous. So ಕೈನೂ ಅಷ್ಟೇ, ಕೈಗೂ ಹಾಕೋಬೇಕು ಗ್ಲೌಸು. ಸೊ ಇದನ್ನು ಈಗ ಬಿಚ್ತೀನಿ, ಬಿಚ್ಬಿಟ್ಟು will do the same process like the rear. ಅಷ್ಟೇ ಬಿಡು ಸಾಕು.
Hmm.
ಬಂತು ಹೊರಗಡೆ. ಕ್ಯಾಪ್ ಬಿಚ್ಚಿ ಇವಾಗ. Yup,
Same mechanism.
yeah, same as rear
Wow, your brake fluid is in really, really good shape.
ಅಲ್ಲ?
Mm. What do you want to do?
ತೋರಿಸು.
It's crystal clear, Maga.
ವಾ, ಏನೋ ಮಗ ಅಷ್ಟೊಂದು ಮಗ ಚೇಂಜ್ ಮಾಡಿದಾರೋ ಹಂಗಾರೆ.
Yeah, it's crystal clear. I don't think you should even bother.
ಬೇಡ ಅಂತೀಯಾ?
Why, Maga? It's like brand fucking new. Why would you want to clear? Why would you want to change it now? Like, we'll do it next season, like end of the season, right?
ಹ್ಞೂ okay Okay
Like it's it's in such good shape.
Yeah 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 ನನಗೂ ಏನೋ ಫ್ರಂಟ್ ಬ್ರೇಕ್ದು ಅನಿಸ್ತಿರಲಿಲ್ಲ, ಸ್ಕ್ವಿಶಿನೆಸ್ ಏನೋ ಅನಿಸ್ತಿರ್ಲಿಲ್ಲ.
Yeah,
But I just wanted to make sure peace of mind ಇರಬೇಕಲ್ವಾ.
yeah, yeah, I know.
Yeah, take this.
You know how bad uh, brake fluid looks like, right? You saw mine.
Correct correct yeah yeah full ಕಪ್ಪಗಿತ್ತು.
Yeah. Uh,
ಸರಿ, ಜಸ್ಟ್ ಪುಟ್ it
uh, this is a two percent job.
ಅಲ್ವಾ, ಅಲ್ಲಿ ಹಾಕ್ಬೋಣ.
Uh,
So front brake clutch.
Clutch ನಿಂದು it's not fluid based ಮಗ, your cable based ನಿಂದು ಕ್ಲಚ್ಚು.
ಓಹ್, okay okay
ನಾ ಹೇಳಿದ್ನಲ್ಲ ಅವಾಗಲೇ, I looked it up, right? Your clutch is it's cable based, it's not fluid based, it's not hydraulic clutch.
okay okay fine then.
Yeah.
So ಏನು ಡಿಸೈಡ್ ಮಾಡಿದ್ವಿ ಅಂದರೆ, like we checked and it was crystal clear, just like brand new. So we don't want to do unnecessary stuff. So ಹಾಗಾಗಿ ನಾವು ಮಾಡ್ತಾ ಇಲ್ಲ, ಬಟ್ ರೇರ್ ಮಾಡಿದ್ದೀವಿ. ಸೊ ಸಿಂಪಲ್, ಈ ಥರ ನಾನು ತೋರಿಸಿದ್ನಲ್ವ, ಆ ಥರ ಮಾಡ್ಬೇಕು ನೀವು, ಅದೇ ಥರನೇ ಮಾಡ್ಬೇಕು ಫ್ರಂಟು. ಸೊ ಅಷ್ಟೇ ಈ ವಿಡಿಯೋಗೆ. ಹೋಪ್ ನಿಮ್ಗೊಂದು ಐಡಿಯಾ ಬಂತು ಯಾವ ಥರ ಮಾಡಬೇಕು ಅಂತ, brake and front and rear ಎರಡೂದು ಫ್ಲಶು. ಸೊ ಇದೇ ಕೆಲಸ ನೀವೇನಾದರೂ ಶೋರೂಮಲ್ಲಿ ಕೊಟ್ಬಿಟ್ಟಿದ್ರೆ, ಹೊರಗಡೆ ಕೊಟ್ಟಿದ್ರೆ ಸಖತ್ ಬ್ಲೇಡ್ ಹಾಕಿರೋರು ನಿಮಗೆ. ಹಾಗಾಗಿ ನಾವೇ ಮಾಡ್ಕೊಂಡ್ವಿ. ಸೊ ಇಷ್ಟೇ ಈ ವಿಡಿಯೋಗೆ. ಹೋಪ್ ನಿಮಗೆ ಒಂದು ಐಡಿಯಾ ಬಂತು ಅಂದ್ಕೊತೀನಿ. ಎಸ್, ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.